ಎಲ್ಲರಿಗೂ ನಮಸ್ಕಾರ. ಆಹಾ, ಇವತ್ತು ಮಿರ್ಚಿ ಮಾಡೋದನ್ನು ನೋಡೋಣ ಬನ್ನಿ. ಅದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು, ಸ್ವಲ್ಪ ಅಜ್ವಾನ ಹಾಕ್ಕೊಳ್ಳೋಣ. ಕೈಯಲ್ಲಿ ತಿಕ್ಕಿ ಹಾಕ್ಕೊಂಬಿಡೋಣ ಅಜ್ವಾನನ. ಹ್ಞೂ ಆ ಥರ ಉಜ್ಜಿಬಿಟ್ಟು ಹಾಕಿಬಿಟ್ರೆ ಅದ್ರ ಘಮ ಎಲ್ಲ ಅದ್ರೊಳಗೆ ಬಿಟ್ಕೊಳತ್ತೆ ಅಂತ ಅರ್ಥ. ಅದೇನು ಧೂಳಿರುತ್ತೆ ಅಂತಲ್ಲ, ಘಮ ಎಲ್ಲ ಅದ್ರೊಳಗೆ ಬಿಟ್ಕೊಳತ್ತೆ. ಮೊದಲು ಜೀರಿಗೆ ಅಜ್ವಾನ ಹಾಕಿ ಉಪ್ಪು ಹಾಕಿ ಮೊದಲು ಈ ಥರ ನೀರು ಹಾಕ್ಕೊಂಡು ಬಿಡಬೇಕು. ಅದೆಲ್ಲ ನೀರಲ್ಲಿ ಉಪ್ಪೆಲ್ಲ ಇದಾದಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೋಬೇಕು. ಆ ನೀರು ಎಷ್ಟಿರುತ್ತೋ ಅಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು. ನಾವೆಷ್ಟು ಚೆನ್ನಾಗಿ ಕಲ್ಸ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅದು. ಇದು ಮಿರ್ಚಿ ಗರಿ ಗರಿಯಾಗಿ ಬರುತ್ತೆ. ನಮ್ಮ ಊರಿನ ಸ್ಪೆಷಲ್, ನಮ್ಮ ಕೊಟ್ಟೂರಿನ ಸ್ಪೆಷಲ್ ಮಿರ್ಚಿ ನೋಡಿ ಹೆಂಗಿರುತ್ತೆ. ಅದರಲ್ಲೂ ಸ್ವಲ್ಪ ಇದನ್ನು ಮಾಡಿ ಮಸಾಲೆ ಮಿರ್ಚಿ ಅಂತ ಮಾಡಿದ್ದೀನಿ ನಾನಿವತ್ತು. ನೋಡಿ, ಅದನ್ನು ಈ ಥರ ಮಾಡ್ತೀವಲ್ಲ, ಅದೇ ಅದು ಎಣ್ಣೆಯಲ್ಲಿ ಬಿಟ್ಟಾಗ ಒಂಥರ ಫುಲ್ ಅಳ್ಕೊಳತ್ತವ ನೋಡಿ. ಈ ಥರ ಲೈನ್ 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 ಬರಬೇಕು ನಾವು ಇದು ಕಲಿಸ್ಕೋಬೇಕಾದ್ರೆ. ಹ್ಞೂ ಆ ಥರ ಲೈನ್ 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 ಬರಬೇಕು. ಅದೇ ಹದ ಮಿರ್ಚಿ ಮಾಡೋ ಇದಕ್ಕೆ. ಚೂರು ಸೋಡಾ ಪುಡಿ ಹಾಕ್ಕೊಳ್ಳೋಣ. ಅದು ಸೋಡಾ ಪುಡಿ ಹಾಕಿದ ಮೇಲೆ ಆ ಥರ ಇದು ಮಾಡೋದೇನು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದು ಒಂದಾಗಿ ಎಣ್ಣೆಗೆ ಬಿಡೋಣ. ಎಣ್ಣೆ ಕಾದೈತಾ ಇಲ್ಲ ಅಂತ ಒಂಚೂರು ನೋಡ್ಕೊಳ್ಳೋಣ ಒಂದು ಸಲ. ಇವಾಗ ನೋಡಿರಿ, ಬೆಂಗಳೂರಲ್ಲಿ ಸಿಕ್ಕಿದೆ ಆ ಥರ ಮಿರ್ಚಿ ತಂದು ಮಾಡಿದ್ದೀನಿ. ನೋಡ್ಬೇಕು, ನಮ್ಮ ಮನೆಯವ್ರಿಗೆ ತಿಂದು ಹೇಳಿ ತಿಂದು ಹೇಳ್ತಾರೆ, ಆಮೇಲೆ ಗೊತ್ತಾಗುತ್ತೆ ಯಾವ ಥರ ಖಾರ ಇದೇನೋ ಹೆಂಗಿದೇನೋ ಸಪ್ಪಗಿದೇನೋ ಅಂತ. ಮಿರ್ಚಿ ಏನು ನೋಡೋಕೆ ಚೆನ್ನಾಗಿತ್ತು ನೋಡಿ. ಇವಾಗ ಹೆಂಗೆ ಅಳ್ಕೊಳತ್ತೆ ನೋಡಿ ಅದು. ಅದು ಹಿಟ್ಟು ಯಾವ ಹಂಗೆ ಕಲಿಸ್ಕೊಂಡಿರ್ತೀವಲ್ಲ ಅದೇ ಅಳ್ಕೊಳೋದು. ಇದಕ್ಕೆ ಬೇಕಾಗಿರೋಂಥ Ingredients ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಲೈಕ್ ಆದರೆ ಒಂದು ಕಮೆಂಟ್ ಮಾಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಸಲ ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಮಿರ್ಚಿ ನೋಡಿದ್ರೇ ಸಾಕು ಬಾಯಲ್ಲಿ ನೀರು ಬರುತ್ತೆ, ಗೊತ್ತಾಗ್ಬಿಡುತ್ತೆ ಮಿರ್ಚಿ ಯಾವ ಥರ ಇದೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮೂರ ಕಡೆ ನಾನು ಹಿಟ್ಟನ್ನು ಅಲ್ಲಿಂದನೇ ತಂದುಬಿಡ್ತೀನಿ, ಇಲ್ಲಿ ತರೋದೇ ಇಲ್ಲ ಬೆಂಗಳೂರಲ್ಲಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ ನಮ್ಮೂರಲ್ಲಿ ಹಿಟ್ಟು. ಆಮೇಲೆ ಮಿರ್ಚಿ ಹೋದ್ರಂತೂ ಮಿರ್ಚಿ ಒಂದು ಎರಡೆರಡು ಕೆ ಜಿ ತಂದುಬಿಟ್ಟಿರ್ತೀನಿ. ಅವು ಮಿರ್ಚಿ ತುಂಬ ಚೆನ್ನಾಗಿರ್ತೈತಿ, ಇಷ್ಟೊಂದು ಖಾರ ಇರಲ್ಲ ನಮ್ಮೂರ ಕಡೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಈಗ ಅದನ್ನು ಸ್ವಲ್ಪ ಮಸಾಲೆ ಹಾಕಿಬಿಡೋಣ. ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಅದ್ರೊಳಗಡೆ ಮೊದಲೇ ಜೀರಿಗೆ ಉಪ್ಪು ಹಾಕೋಣ. ನಾವು ಇನ್ನೊಂದು ಥರ ಮಾಡ್ತೀವಿ, ಮೊದಲು ಕಟ್ ಮಾಡಿ ಜೀರಿಗೆ ಉಪ್ಪು ಹಾಕಿಬಿಟ್ಟು ಆ ಜೀರಿಗೆ ಉಪ್ಪು ಯಾವ ಕಡೆ ಹಚ್ಚಿರ್ತೀವೋ ಹಾಕಿರ್ತೀವೋ ಅದನ್ನು ಹಿಟ್ಟು ಆ ಕಡೆ ಇದನ್ನು ಮಾಡಿಕೊಂಡು ಮಾಡಿ ಮಾಡ್ತೀವಿ. ಇದು ಮೇಲೆ ಮಾಡೋದಿದು, ಮೇಲೆ ಎಲ್ಲ ಮಸಾಲೆ ಹಾಕೋದು. ಮೊದಲು ಉಪ್ಪು ಜೀರಿಗೆ ಮಿಕ್ಸಿ ಮಾಡಿದ್ದನ್ನು ಸ್ವಲ್ಪ ಹಾಕೋಣ, ಆಮೇಲೆ ಸ್ವಲ್ಪ ಚಾಟ್ ಮಸಾಲೆ ಹಾಕೋಣ, ಆಮೇಲೆ ಸ್ವಲ್ಪ ಕ್ಯಾರೆಟ್, ಎಲ್ಲದಕ್ಕೂ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಕ್ಯಾಪ್ಸಿಕಮ್ಮು, ಇನ್ನೂ ನಿಮಗೆ ಬೇಕಂದರೆ ಈರುಳ್ಳಿ, ಸೇವ್ ಖಾರ ಆ ಥರನೂ ಹಾಕ್ಕೋಬೋದು. ಚೌ ಚೌ ಅದನ್ನೂ ಹಾಕ್ಕೋಬೋದು ನೀವು. ಸ್ವಲ್ಪ ಮೇಲೆ ಕ್ಯಾಪ್ಸಿಕಮ್, ನನಗೆ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಮೇಲೆ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಲೈಕ್ ಮಾಡ್ತೀರಾ ಅಂತ ನೋ ಇದನ್ನು ನಂಬಿದ್ದೀನಿ. ಮೇಲೆ ಇನ್ನೊಂದು ಸ್ವಲ್ಪ ಚಾಟ್ ಮಸಾಲೆ ಹಾಕೋಣ. ಸ್ವಲ್ಪ ಅಲಂಕಾರ ಮಾಡ್ಕೊಳ್ಳೋಣ. ಜೊತೆಗೆ ಸೌತೆಕಾಯನ್ನು ತಿಂದ್ಬಿಡೋಣ. ಹೊಟ್ಟೆ ಉರಿತಿರ್ತೈತಿ ಮಿರ್ಚಿ ತಿಂದು, ಮೇಲೆ ಸೌತೆಕಾಯಿ ತಿಂದು ಹೊಟ್ಟೆ ತಣ್ಣಗೆ ಮಾಡ್ಕೊಳ್ಳೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗರಿ ಗರಿ ಮಿರ್ಚಿ ರೆಡಿಯಾಗಿದೆ. ಮಳೆ ಬಂದಿದೆ, ಮಾಡ್ಕೊಂಡು ತಿನ್ನಿ. Thank you.